ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ. ಇದ್ರ ಬಗ್ಗೆ ನಾನೊಂದೆರಡು ಮಾತುಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅಂದರೆ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಬಾಲ್ಯ, ಯೌವನ, ವೃದ್ಧಾಪ್ಯ ಅಂತ ಮೂರು ಕಾಲಘಟ್ಟಗಳನ್ನ ನಾವು ದಾಟ್ಕೊಂಡು ಜೀವನ ಮಾಡಬೇಕಾಗತ್ತೆ. ಈ ಮೂರು ಕಾಲಘಟ್ಟಗಳಲ್ಲಿ ಬಾಲ್ಯ ಅನ್ನೋದು ಎಲ್ಲರ ಜೀವನದಲ್ಲೂ ತುಂಬ ಮುಖ್ಯ. ಈ ಬಾಲ್ಯದ ನಂತರ ಬರೋ ಅಂಥ ದಿನಗಳು ಅದು ಅಷ್ಟು ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಅಷ್ಟೊತ್ತಿಗೆ ನಮ್ಗೆ ಬುದ್ಧಿ ಬಂದಿರುತ್ತೆ, ಯಾವುದನ್ನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ, ತಿಳುವಳಿಕೆ ಬಂದುಬಿಟ್ಟಿರುತ್ತೆ. ಸೊ ಹಾಗಾಗಿ ಬಾಲ್ಯ ಅನ್ನೋದು ಎಲ್ಲರ ಮನಸ್ಸಲ್ಲಿ ಉಳಿಯೋಂಥ ಒಂದು ಒಳ್ಳೆಯ ಸುಮಧುರವಾದಂಥ ಕಾಲಘಟ್ಟ. ನಾವು ನೀವು ಹೇಗೆ ಬಾಲ್ಯ ಕಳೆದು ಇಷ್ಟು ದೊಡ್ಡವರಾಗಿ ಈ ಜಾಗಕ್ಕೆ ಬಂದು ನಿಂತ್ವಿ ಅಂತ ಗೊತ್ತೇ ಆಗಲ್ಲ ಬಿಡಿ. ಆದರೆ ಈಗ ತಾನೇ ಅರಳಬೇಕಾಗಿರುವಂತಹ, ಈಗ ತಾನೇ ಜೀವನ ಕಟ್ಕೋಬೇಕಾಗಿರುವಂತಹ ಚಿಕ್ಕ ಚಿಕ್ಕ ಮಕ್ಕಳನ್ನು ತಮ್ಮ ಜೀವನ ನಿರ್ವಹಣೆಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಚಿಕ್ಕ ವಯಸ್ಸಲ್ಲೇ ಅವ್ರನ್ನ ಕೆಲಸಕ್ಕೆ ಬಳಸ್ಕೊಳ್ತಾ ಇರೋದನ್ನೆಲ್ಲ ನೋಡಿದ್ರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಹಾಗೆಯೇ ಇದನ್ನು ನಾನು ತುಂಬ ವಿರೋಧಿಸ್ತೀನಿ ಕೂಡ. ನಾವು ನೀವೆಲ್ಲ ವಿಚಾರವಂತರು, ಪ್ರಜ್ಞಾವಂತರು. ಸರ್ಕಾರ ಈ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡೋದಕ್ಕೋಸ್ಕರ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ಬೋದು. ಆದರೆ ಬರೀ ಸರ್ಕಾರದ ಮಟ್ಟಿಗೆ ಸೀಮಿತವಾಗಿರದೆ ಸಂಘ ಸಂಸ್ಥೆಗಳು ಎಲ್ಲರೂ ಕೈಗೂಡಿ ಜೊತೆಗೂಡಿ ಈ ಪದ್ಧತಿಯನ್ನು ನಿರ್ಮೂಲನೆ ಮಾಡೋದಕ್ಕೆ ಇನ್ನೂ ಏನು ಮಾಡ್ಬೋದು ಅಂತ ನಾವೊಂದಷ್ಟು ವಿಚಾರ ಮಾಡಿದಾಗ, ಮುಖ್ಯವಾಗಿ ಆ ಮಕ್ಕಳಿಗೆ ಬೇಸಿಕ್ ಒಂದು 14 to 16 ಏಜ್ವರೆಗೂ ಒಂದು ಬೇಸಿಕ್ ಎಜುಕೇಷನ್ನ ಫ್ರೀಯಾಗಿ ಕೊಡೋ ಅಂಥ ವ್ಯವಸ್ಥೆನ ಸಂಘ ಸಂಸ್ಥೆಗಳು, ಸರ್ಕಾರಗಳು ಕೊಡಬಹುದು. ಮತ್ತು ಇವತ್ತಿನ ನವೀನ ರೀತಿಯ ಎಜುಕೇಷನ್ಗೋಸ್ಕರ ಏನೆಲ್ಲ ಅವರಿಗೆ ಯಂತ್ರೋಪಕರಣಗಳು ಬೇಕು, ಏನೆಲ್ಲ ಒಂದು ಶಾಲೆಯಲ್ಲಿ ಅವರಿಗೆ ವ್ಯವಸ್ಥೆಗಳು ಬೇಕು, ಅದನ್ನು ಮಾಡಿಕೊಡ್ಬೋದು. ಅದ್ರ ಜೊತೆಗೆ ಇನ್ನೂ ಮುಖ್ಯವಾಗಿ ಕುಟುಂಬ ನಿರ್ವಹಣೆ, ಕುಟುಂಬ ಯೋಜನೆ, ಕುಟುಂಬ ನಿಯಂತ್ರಣವನ್ನು ಇಟ್ಕೊಳ್ಳೋದಕ್ಕೋಸ್ಕರ ಅವರಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ನಾವು ಅವರಿಗೆ ಕೊಡ್ಬೋದು, ಅವ್ರಿಗೊಂದು ತಿಳುವಳಿಕೆ ಕೊಡ್ಬೋದು. ಇಷ್ಟೆಲ್ಲ ಮಾಡೋದ್ರ ಮುಖಾಂತರ ನಾವೊಂದು ಇರೋ ಒಂದು ಸಿಸ್ಟಮಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆನ ತಂದು ಆ ಮಕ್ಕಳಲ್ಲಿ ಬಾಲ್ಯ ಅನ್ನೋದು ಒಂದು ಒಳ್ಳೆ ಮೆಮೊರಿಯಾಗಿ ಉಳಿಯೋದಕ್ಕೆ ನಾವು ಸಹ ಕಾರಣ ಆಗಬಹುದು, ಪ್ರಯತ್ನ ಪಟ್ಟರೆ ಸಾಧ್ಯ ಅಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನನಗನ್ಸಿದ್ದು ಒಂದು ನಾಲ್ಕು ಮಾತುಗಳನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಐಸಿರಿ ಫೌಂಡೇಶನ್ ಅವ್ರಿಗೆ ಧನ್ಯವಾದಗಳು. Thank you.